Thank you sir. Okay, ಹಚ್ಚ ಬಸಣ್ಣ.
ಮಾತಿನ ಗಿಳಿಯೇ ಮೂಕಳಾದೆಯ, ಪ್ರೀತಿಯ ಮರೆತು ದೂರವಾದೆಯ. ಓ ಗಿಳಿ, ಓ ಗಿಳಿ. ಗಿಳಿ ಹಳಿದಾತ್ ಕರೆ, ನೀವೇ ನನ್ನ ಬೆನ್ ಬಿಡುವಾರಿ. 14 ವರ್ಷ ಆತ್ ನಾ ಜೈಲಿಗೆ ಹೋಗಿ ಬಂದು.
ಸರ, ಹುಡುಗಿ ಹೋಗಿರ್ಬೋದ್ರಿ, ಆದ್ರೆ ಮಾಡಿದ ಪ್ರೀತಿ ಇನ್ನೂ ಹಂಗ ಐತ್ರಿ.
ಹಂಗೈತಿ, ಸರಿ ಐತಿ.
ಗಿಳಿ ಹಾರಿ ಹೋಗೈತ್ರಿ, ಆದ್ರೆ ಇನ್ನೂ ಗುಬ್ಬಿಗೂಡು ಹಂಗ ಅದ ರೀ.
ಮಾತಿನ ಗಿಳಿಯೇ ಮೂಕಳಾದೆಯ, ಪ್ರೀತಿಯ ಮರೆತು ದೂರವಾದೆಯ.
ಮಾತಿನ ಗಿಳಿಗೆ ಮೂಕಲಾದೆಯ, ಪ್ರೀತಿಯ ಮರೆತು ದೂರ ಹೋದೆಯ.
ಓ ಗಿಳಿಯೇ, ಓ ಗಿಳಿ, ಓ ಗಿಳಿಯೇ, ಓ ಗಿಳಿ, ನನ್ನ ಅಂಗೈಯಾಗ ನೀ ಆಡುವ ಆಡುವ.
ಮಾತಿನ ಗಿಳಿಯೇ ಮೂಕಲಾದೆಯ. ಹಲೋ.
ಪ್ರೀತಿಗಿಲ್ಲ ಜಾತಿ ಅಂದಿ, ಬಡವನ್ಯಾಕ ನಂಬಿಸಿಕೊಂಡಿ, ಸ್ವರ್ಗವಲ್ಲ ತಿರುಗಿದ ಸಂಧಿ, ನಗತಾರಲ್ಲ ನೋಡಿದ ಮಂದಿ. ಪ್ರೀತಿಗಿಲ್ಲ ಜಾತಿ ಅಂದಿ,
ಬಡವನ್ಯಾಕ ನಂಬಿಸಿಕೊಂಡಿ, ಸ್ವರ್ಗವಲ್ಲ ತಿರುಗಿದ ಸಂಧಿ, ನಗತಾರಲ್ಲ ನೋಡಿದ ಮಂದಿ.
ತಂಗಾಳಿಯಾಗಿ ಬಂದಿ, ಬಿರುಗಾಳಿಯಾಗಿ ಹಾದಿ, ತಂಗಾಳಿಯಾಗಿ ಬಂದಿ, ಬಿರುಗಾಳಿಯಾಗಿ ಹಾದಿ. ಇಟ್ಟಿದ್ನೆಲ್ಲ ನಾ ವಿಶ್ವಾಸ, ಕಡಿಮೆ ಮಾಡಿದೆಲ್ಲ ಮೋಸ, ಕಂಡಿದ್ನೆಲ್ಲ ನೂರೆಂಟ ಕನಸ, ಮೋಸ ಮಾಡಕಾದಂಗ ಮನಸ. ನೀನು ನನ್ನ ಮರೆತರನು, ನಾನು ಪ್ರೀತಿದಾಸ.
ಮಾತಿನ ಗಿಳಿಗೆ ಮೂಕನಾದೆಯ, ಪ್ರೀತಿಯ ಮರೆತು ದೂರವಾದೆಯ.
ಲೈಲ ಮಜ್ನು ಪ್ರೀತಿ ಸಾಕ್ಷಿ ತಾಜಮಹಲ ಉಳಿತಲ್ಲ, ನನ್ನ ನಿನ್ನ ಪ್ರೀತಿಯ ಸಾಕ್ಷಿ ದರ್ಗಾ ಜೈಲ್ ಮುಗಿತಲ್ಲ. ಲೈಲ ಮಜ್ನು ಪ್ರೀತಿಯ ಸಾಕ್ಷಿ
ತಾಜಮಹಲ ಉಳಿತಲ್ಲ, ನನ್ನ ನಿನ್ನ ಪ್ರೀತಿಯ ಸಾಕ್ಷಿ ದರ್ಗ ಜೈಲ ಮುಗಿತಲ್ಲ.
ಪ್ರೀತ್ಯಾಗ ಮಾಡಿದಿ ಪೇಲ, ಹಚ್ಚಿದಿ ನನ್ನ ಅಳಗಾಲ. ಪ್ರೀತ್ಯಾಗ ನೀಡಲಿಲ್ಲ, ನಿನ್ನ ಕೈಲೆ ನಾಡಲಿಲ್ಲ.
ಮೊದಲ ನೀನ ಮಾಡಿ ಯಾಕ ಬರ್ತಿ ನನ್ನ ಮ್ಯಾಲ?
ಮಾಡುದೆಲ್ಲ ನೀ ಮಾಡಿ ಯಾಕ ಬರದಿ ನನ್ನ ಮ್ಯಾಲ?
ನನಗ ಮೋಸ ಮಾಡಿದೆಂದ್ರೆ ಆದಿಶಕ್ತಿ ಮೆಚ್ಚುವುದಿಲ್ಲ.
ಮಾತಿನ ಗಿಳಿಯೇ ಮೂಕನಾದೆಯ, ಪ್ರೀತಿಯ ಮರೆತು ದೂರವಾದೆಯ.
ಒಬ್ಬನ ಹಾಡನ, ಅದು ಸೊನ್ನೆ ಅದ ಒಬ್ಬನ ಹಾಡು.
ನನ್ನ ದುರುಡೆ ಗೊಂದಿಲ್ಲ ರೊಟ್ಟಿ ಮಾಡವಲ್ಲ ಯಾರಿಗೆ ಕೊಟ್ಟಿ, ಇಂಥ ಯಾಳೆ ತಂದ್ಯಾಕಿಟ್ಟಿ, ಹೇಳ ನಿಮ್ಮ ಮಣಿ ದೇವ್ರ ಮುಟ್ಟಿ. ನನ್ನ ದುರುಡೆ ಗೊಂದಿಲ್ಲ ರೊಟ್ಟಿ ಮಾಡವಲ್ಲ ಯಾರಿಗೆ ಕೊಟ್ಟಿ, ಇಂಥ ಯಾಳೆ ತಂದ್ಯಾಕಿಟ್ಟಿ, ಹೇಳ ನಿಮ್ಮ ಮಣಿ ದೇವ್ರ ಮುಟ್ಟಿ. ಮನಸ್ಸು ಬಾಳ ಐತಂದಿ ಗಟ್ಟಿ, ಮತ್ತ್ಯಾಕ ನಡು ಕೈ ಬಿಟ್ಟಿ? ಮನಸ್ಸು ಬಾಳ ಐತಂದಿ ಗಟ್ಟಿ, ಮತ್ತ್ಯಾಕ ನಡು ಕೈ ಬಿಟ್ಟಿ? ನಮ್ಮ ಪ್ರೀತಿ ಇದ್ದ ಗೆಳತಿ ಸತ್ರು ಸಹಿತ ಬಿಡದ ಹಂಗೆ, ಮನಸ್ಸು ಎರಡು ಚೂರಾಗ್ಯಾವ ಒಡೆದ ಹೋದ ಕನ್ನಡಿ ಹಂಗೆ. ನನ್ನ ಬಾಳೆ ಏನಾಗ್ಲಿ, ನಿನ್ನ ಬದುಕ ಚಂದಿರಲಿ. ಈ ಹಾಳಾದ ಹುಡುಗರ ಪ್ರೀತಿನ ಹಿಂಗರಿ. ಅಕ್ಕಿ ಜಾತಿ ಯಾವುದು, ನಮ್ಮ ಜಾತಿ ಯಾವುದು, ಪ್ರೀತಿಗೆ ಜಾತಿ ಇಲ್ಲ. ಆದ್ರ ಪ್ರೀತಿಯ ಮೆಟ್ಟಿ ಹತ್ತುದರೆ ಅವರು ಬೇಕಲ್ಲ. ಕಬೂರ್ ಹಾರ್ ಬೆನ್ನ ಹತ್ತಾವ ಗಂಡಸರು ಹುಡುಗ್ಯಾರ ಹಿಂದೆ. ಆದ್ರ ಆಕಿ ನಾಳೆ ಬ್ಯಾರೆದವನ ಮದ್ವಿ ಆಗಿ ಬಸ್ನ್ಯಾಗ ಕೂತ ಹೆಂಗ ಮಾಡ್ತಾಳ ಆಕಿ? ಟಾಟಾ ನಿನ್ನ ಎಷ್ಟು ದಿವಸ ಬಾರಿಸ್ಬೇಕಲ್ಲ ಬಾರಿಸ್ನಿ, ನಾ ಬ್ಯಾರೆದವನ ಮನೆಗೆ ಹೊಂಟಿರೋ ನಿನ್ನ ಹಾದಿ ನೀನು ಉಳ್ಕೋ ಆಕಿ. ಅವಾಗಿದ್ದು ಬಸ್ಸಿನ ತೆಳಗ್ ನಿಂತು ಗಂಡಸ ಒಂದು ಮಾತು ಹೇಳತದೆ,
ಆಹಾ.
ನನ್ನ ಬಾಳೆಕ್ ಬೆಂಕಿ ಹತ್ಲಿ, ನಿನ್ನ ಬಾಳೆ ಒಂದ ಸುಖದಾಗಿರ್ಲದತೆ. ನಿಮ್ಮದೆಲ್ಲ ಲವ್ ಮಾಡಾಕತ್ತಿರ್ಲಿ, ನಿಮ್ಮ ಬಾಳೆ ಯಾವಾಗ ಸುದ್ದ ಹೋಗುದು? ನನಗತೆ ದರ್ಗಾದಾಗ ಬಿದ್ದು ಬುರ್ಗಾ ತಕ್ಕೊಂಡು ಬಂದ ಬಳಕ ನಿಮ್ಮ ಬಾಳೆ ಮೆಟ್ಟಿಗೆತ್ತಬೇಕನ?
ಹಲೋ, ಯಾಕೆ?
ಎಲ್ಲಿ ವಯರ್ ಕೂಡ್ದು ನೋಡೋಣ.